ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಹುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿಂದ 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಮತ್ತು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಒಂದು 2 ಟೇಬಲ್ ಸ್ಪೂನಷ್ಟು. ಫ್ರೈ ಆಗಲಿ. ಅದಾದಮೇಲೆ ಒಣಮೆಣ್ಸಿಕಾಯಿ ಹಾಕೋತಿದ್ದೀನಿ ಒಂದೆರಡು, ಮತ್ತು ಬೆಳ್ಳುಳ್ಳಿ ಒಂದು ಗೆಡ್ಡೆ ಜಜ್ಕೊಂಡಿದ್ದೀನಿ ಹಾಗೇನೆ. ನೆಕ್ಸ್ಟು ಕರಿಬೇವು ಒಂದೆರಡು ಕಡ್ಡಿ, ಒಂದೆರಡು ಈರುಳ್ಳಿ ಹೆಚ್ಕೊಂಡಿರೋಂಥದ್ದು ಉದ್ದುದಕ್ಕೆ ಹೆಚ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೊಟೊ ಒಂದೆರಡು ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಬ್ಬಗಳಲ್ಲಿ ದಿಢೀರಂತ ಹಳ್ಳಿಯಲ್ಲಿ ಇದೇ ರೀತಿ ಮಾಡೋದು, ಹಳ್ಳಿ ಶೈಲಿಲಿ ಹುಳಿ ಅನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿರೋದು ಇದು. ಇಲ್ಲಿ ನಾನು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೆ, ಇದ್ರದ್ದು ಹುಳಿ ತಗೋತಾ ಇದ್ದೀನಿ ಫಸ್ಟು. ನೆಕ್ಸ್ಟ್ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಮನೆ ಸಾಂಬಾರ್ ಪೌಡ್ರನ್ನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಮನೆ ಸಾಂಬಾರ್ ಪೌಡರ್, ಬೇಕಂದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಮತ್ತೆ ಅರ್ಧ ಟೇಬಲ್ ಸ್ಪೂನು, 1.5 ಟೇಬಲ್ ಸ್ಪೂನ್ ಮನೆ ಸಾಂಬಾರ್ ಪುಡಿ ಹಾಕೋತಾ ಇದ್ದೀನಿ.
ಅಲ್ಲೇ ಆನ್ ಮಾಡು.
ನೆಕ್ಸ್ಟು ನಾನು ನೆನೆಸಿದ್ನಲ್ಲ ಹುಣಸೆಹಣ್ಣಿಂದು, ಅದು ರಸನ ಹಾಕೋತಾ ಇದ್ದೀನಿ. ಸ್ವಲ್ಪ ಹುಳಿ ಜಾಸ್ತಿನೇ ಇರಬೇಕು ಹುಳಿಯನ್ನು, ಅದಕ್ಕೆ ಹೇಳ್ತಿರೋದು. ಹುಣಸೆ ಹಣ್ಣಿನ ರಸ ಹಾಕಿದ್ಮೇಲೆ ಈ ರೀತಿ ಆಗಿದೆ, ಇದು ಕುದ್ದಿದೆ. ಈಗ ಇದಕ್ಕೆ ನಾನು 2 ಲೋಟ ರೈಸ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಏನು ಮಸಾಲೆ ಆಗಿತ್ತಲ್ಲ ಆ ಪುಡಿನಲ್ಲಿ ಫ್ರೈ ಆಗಬೇಕು, ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ. ನಾನು 2 ಲೋಟಕ್ಕೆ ಒಂದು 4 ಲೋಟದಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ.
ನಾನು ಹುಣಸೆ ರಸನೂ ಹಾಕಿದ್ದೆ ಒಂದು ಅರ್ಧ ಲೋಟದಷ್ಟು, ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ. ಹುಣಸೆ ರಸ ಮತ್ತು ನೀರು ಎರಡು ಸೇರಿ ಒಂದು 4 ಲೋಟದಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ಇವಾಗ. ನೆಕ್ಸ್ಟು ನಾನು ತೆಂಗಿನ ತುರಿ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಅಷ್ಟು ಹಾಕೋಬೋದು. ನಾನು ಇಲ್ಲಿ ಒಂದು ಇಡೀ ಅಷ್ಟು ಹಾಕೋತಾ ಇದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ವಿಸಲ್ ಹಾಕ್ಸ್ಕೊಬಿಡೋಣ, ಸಾಕು. ಒಂದು ವಿಸಲ್ ಆದ ತಕ್ಷಣ ಆಫ್ ಮಾಡೋಣ. ಒಂದು ವಿಸಲ್ ಆಗಿದೆ, ನೋಡೋಣ ಹೇಗಾಗಿದೆ ರೈಸ್ ಅಂತ. ನೋಡ್ತಿದ್ದೀರಲ್ಲ, ಬೇಗ ದಿಢೀರಂತ ಹಳ್ಳಿ ಶೈಲಿಲಿ ಹುಳಿಯನ್ನ ರೆಡಿ. ನೀವು ಹಬ್ಬ ಹರಿದಿನಗಳಲ್ಲಿ ಏನು ಮಾಡೋಕ್ಕಾಗ್ತಿಲ್ಲ ಅಂದರೆ ಬೇಗ ಮಾಡ್ಕೋಬೋದು. ಈ ರೆಸಿಪಿ ಬೇಗ ಆಗುತ್ತೆ. ನೋಡಿದ್ರಲ್ಲ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ Gowdru Mane Mixed masala YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.